ಹೊಗ್ಗೋಣ ಮಂಜಾಳ ಆಗ್ಲಿ. ಆ ಕಿಟ್ಟನೆ ತಳ ಹಾಕಿ ಹೊಡಕತ್ತೀರಿ, ಹೊರ್ತಕಮ್ಮೆ ಹೈಕ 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 ಅನ್ನಕತ್ತೀರಿ. ಆ ಜಾಗದ ನಾ ಹೋಲಿಲ್ರಪ್ಪ, ಮತ್ ನನ್ನ ತಳಾಕಿ ನಾನು ಹೊಡಿಬೇಡ ಸುಮ್ಮ ಹೊಗ್ಗೋ ನಮ್ಮ ಮಂಜಾಳ ಆಗ್ಲಿ.
ಯಾರವೋ ಯಾರ ತಿಳಿಯದ ಓನೆ ಮಾರ, ಯಾರವೋ ಯಾರ ತಿಳಿಯದ ಓನೆ ಮಾರ, ಬಿನ್ तेरे हम कैसे रहे, बिन तेरे हम कैसे रहे, जीना है मुश्किल हमारा। ಯಾರವೋ ಯಾರ ತಿಳಿಯದ ಓನೆ ಮಾರ. ಯಪ್ಪೋ, ನಿನ್ ಮೇಲೆ ನನಗೆ ಎಷ್ಟು ಸಿಟ್ಟು ಬರಾಕತ್ತದ, ನಾವು ನಿನಗೆ ಏನಾರ ಮಾಡ್ಲಿ ಅಂತೀನಿ.
ಹೇಳುವ ಮಗಳ, ತಡ ಮಾಡ್ಬೇಡ, ಕಪಾಳ ಕೊಡ ಪಡ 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 ಹೊಡಿ.
ಹೊಡೆಯಂಗ ಆಗೈತಿ. ಆ ಕುಡುಕ್ ಇನ್ನ ನಮ್ಮ ಮನೆಗ್ ಬರಾಕ ಹೋಗಾಕ ಸಲಿಗೆ ಕೊಡ್ಬೇಡ ಅಂತ ಎರಡ್ ಸಲ ಹೇಳ್ಬೇಕಲ್ಲ. ಪೂಜೆ ಆಯಿಲ್ಲ
ಮಗಳ, ಅವನು ನಾ ಏನ್ ಹೇಳಿದ್ದೆ?
ಏನ್ ಹೇಳಿ
ಮನಿಗೆ ಹೋಗೋದು ಬರೋದು ಮಾಡಪ್ಪ, ಸಲಿಗ್ ಬೆಳಿತ ನಾ ಹೇಳಿದ್ದೆ.
ಹೇಳಿ.
ಮತ್ತೆ ಮಂಗತನ ಮಾಡ್ಯಾನ ಮಗ
ಅಯ್ಯೋ, ಏನಾರು ಮಂಗೆತನ ಮಾಡ್ಲಿ ಬಿಡ್ಲಿ, ನಾನ್ ನಿನ್ಗೊಂದ್ಸಲ ಹೇಳಿಲ್ಲನಪ್ಪ, ನಾನು ಮದುವೆ ಎಲ್ಲ ಹಿಂಗ ಸಾಯ್ತಿರ ಹೊರತು ಅಂತ ಕುಡ್ಕು ನಾನು ಮದುವೆ ಮಾಡ್ಕೊಳಂಗಿಲ್ಲ.
ಅಲ್ವಾ ಮಗಳ? ನೀ ನೋಡ್ರಿ ಮದ್ವೆ ಯಾಕೆ ಒಲ್ಲಂತಿ, ನಿನಗ ವರ ಯಾವ ಬರಾಕ್ತಾರಲ್ಲ, ಹಿಂಗಾರಿ ಖರ್ಚಾಗ ಅದ ಹೆಂಗವ?
ಏ ನಾನ್ ಖರ್ಚಾಗ ಹಾದಿ ನಾನು ನೋಡ್ಕೊಂಡು ನಿಂದಂತೂ ಮುಗಿತಿಲ್ಲ.
ಹ
ಹೌದು, ನನ್ ಮನ್ಸಿಗೆ ಏನ್ ಬೇಕು ಅವ್ನ್ ತಗೊಂಡ್ ನಾನ ಓಡೋಗ್ಬಿಡ್ತೀನಿ.
ಯವ್ವ ಮಗಳ, ನಾ ಜೀವಂತ ನೀವು ಓಡಿ ಹೋಗ್ಬ ಮಗಳ. ನೀ
ಮತ್ತೇನ್ ಮಾಡ್ಲು, ಜಲ್ದಿ ನೀ ನನ್ ಮದುವೆನೂ ಮಾಡ್ಲಿಲ್ಲ, ಯಾವನ ಧೈರ್ಯ ಮಾಡಿ ನಾನು ಓಡಿಸ್ಕೊಂಡು ಹೋಗ್ಲಿಲ್ಲ. ಅದಕ್ಕೆ ನನ್ ಮನ್ಸಿಗೆ ಏನ್ ಬೇಕು ಅವ್ನ್ ತಗೊಂಡ್ ನಾನ ಪೋಯ್ಯ
ಮಗಳ, ನೀ ಪೋಯಾಕ್ ಹೋಗ್ಬೇಡ. ಇವತ್ತು ವಿನೋದ್ ಬರ್ಲಿ, ಅವನ ಎದಿ ಮೇಲೆ ಹಂಗೆ ಹೇಳ್ಕಳ್ತೀನಿ, ತಮ್ಮ ನೀ ನನ್ನ ಮಗಳ ಮದುವೆ ಆಗ್ತೀಯ ಕುಡಿದು ಬಿಡ್ತೀಯ ಅಂತ ಕೇಳ್ತೀನಿ ಅವನು.
ಬರ್ಲಿ. ಏನಂತ? ಅಯ್ಯಯ್ಯೋ, ಅವ ಕುಡಿಯೋದು ಬಿಡಂಗಿಲ್ಲ, ಅವನ್ ಮುಂದೆ ನೀ ನಿಂತ ಲಬ್ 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 ಬೈಕೊಳ್ಳೋದು ಬಿಡಪ್ಪ.
ಆ ಕೇಳ್ತ ಕೇಳ್ತ ಸುಮ್ಮರ.
ಅಲ್ಲಿ ಬರಾಕತ್ತ ನೋಡಲೆ.
ಏ ಶೇಖಾಮನ್ಪುರಿ
ಅಯ್ಯಯ್ಯೋ, ಅಲ್ಲಿ ನೋಡಲ್ಲಪ್ಪ, ಆ ಗ್ವಾಡಿಗೆ ಮಾಯ್ತಾರ, ಈ ಗ್ವಾಡಿಗೆ ಮಾಯ್ತಾರ. ಅಯ್ಯಯ್ಯೋ, ಹಂದಿ ಮೇ ಕಾಲಿಟ್ಟ ಪಾಸಿ
ಯವ್ವ ಮಗಳ, ಅವನ್ ಹೊಡೆತಕ್ಕೆ ಹಂಜನ ಸತ್ತು ಹೋತದ.
ಅದೇ ಕುಳ್ಯಾಕ ಹೋಕೈತಿ.
ಮಗಳ, ನನ್ನ ಹಳೆ ಕುಡ್ದಿಲ್ವ?
ಹ ಹೆಂಗ?
ಅವ ನನ್ನ ಸ್ಟೈಲ್ ಹಂಗೈತಿ. ಹಿಂದಕ್ಕೆ ಬಿಜಾಪುರದಾಗ ಆಶ್ರಯ ಕಾಲೇಜ್ ಕೊಡ್ಸಿರಲ್ಲ ಅವರು, ಶೇಖ್ ಮಾಸ್ತರು ನಾಲ್ತರ್ಸಿದ್ದ ಆ ಗಾಡಿ ಕಟ್ಟಿದ್ರ ಆ ಕಡೆಮ್ಮ ಈ ಕಡೆ ಹಾತ್ ನೋಡಕತ್ತಾನವ.
ಹ ಕೊಡ್ಸಿದ್ರಲ್ಲ. ಹ ಅಂದ್ರೆ ಹ ಅಯ್ಯಯ್ಯ, ಅವನ್ ಸ್ಟೈಲ್ ಮಾವ ನಿನಗೆ ಹಿಡ್ಸಿರ್ಬೇಕಾ, ನೀನ ನೋಡ್ಕೊಂತೀನಿ ಬಂದ್ ನೋಡ.
ಅವ ಕುಡ್ದಿಲ್ಲವ, ನಡೆ ಸ್ಟೈಲ್ ಹಂಗೈತದ.
ಏಯ್ ಯಾಕಲೇ ನಿಮ್ಮವ್ರು ಜೋಡ್ ಹಂದಿಗಳೇ ಕಾಲ್ ಕಾಲಾಗಿ ಬರ್ತೀರಿ, ಯಾಕೆ ದಾದಾಗಿರಿ ಮಾಡ್ತೀರಿ? ಲೇ ತುಮಾರ್ ಮಾಕೆ ಸುವರ್ಕೆ ಬಚ್ಚೆ.
ಮಗಳ, ನಮ್ಮಿಬ್ರು ತಿಳಿಯಲ್ಲ ಭಾಷೆದಾಗ ಏನು ಭಯ ಆಗತ್ತಾನ?
ಓ ಏ ಬೈಯಾಕತ್ತಿಲ್ಲಪ್ಪ, ಪ್ರೀತಿ ಹೆಚ್ಚಾಗಿ ನಿನ್ನ ಅಳಿಯ ನಿನ್ನ ಹೊಗಳಾಕತ್ತಾನ.
ನನ್ನ ಪ್ರೀತಿ ಹೊಗಳೆ ಹೊಗಳೆ.
ಜಮ್ಮ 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 ಜ ಜಮ್ಮ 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 ಜ ಎದೆಯೊಳಗಿನ ತಮ್ಮ ತಮ್ಮ ತಮಟೆ ಯಾರೋ ಬಡ್ದಂಗಾಯ್ತೈತೆ, ಎದೆಯೊಳಗಿನ ತಮ್ಮ ತಮ್ಮ ತಮಟೆ ಯಾರೋ ಬಡ್ದಂಗಾಯ್ತೈತೆ. ರತ್ನನ್ ಪದ ಕಿವಿಯ
ಯಾ ಒಬ್ಬನದ್ರಿ
ಏ ಅವನಲ್ಲಿ ಅವನವನು ದಾರಿಯಾಗಿ ನಿಂತ್ಕೊಂಡು ಬರೋ ಹೋಗೋ ಮಂದಿಗೆ ತೊಂದರೆ ಯಾಕೆ ಕೊಡಿದ್ರು? ಕಣ್ಣಾಗೆ ಎಮ್ಮಿಗೆ ಮಕ್ಕೊಂಡವ. ಏ ಮಕ್ಕೊಂಡು ಕಾಲೇಜ್ ಪತ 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 ಪಳಕ್ಕಂತ ಬಾಳ ಬಾಯ ತುರು ಸಗಣಿ ಗಿಣಿ ಹೋಗದವ.
ಹೋಗೋ ಮಗಳ, ತಾನ ಫುಲ್ಲು ಟೈಟಾಗಿ ಎಲ್ಲಿ ಬೇಕಲ್ಲಿ ಬಿದ್ದು ಬಂದಾನ, ಮತ್ತೆ ನಮಗೆ ಮಾತಾಡ್ತಾನೆ ಇವ.
ನೀನ ನೋಡು, ಹೋಗಿ ಹೋಗಿ ಇಂಥ ಕುಡುಕ ಈ ಕುಡುಕು ನೀನನ್ನ ಮದ್ವಿ ಮಾಡ್ಕೊ ಅಂತಿ.
ತಾವುಗಳು ಪಾಪ ಭಾಳ ಹಳೆ ರೌಂಡ್ ಗಟ್ರಗಳು ನೀವು, ನಾವು
ಎಡ್ರಗಳ ಟೂಬ್ ಟೈರ್ಗಳ
ಓಲ್ಡ್ ಕಂಪ್ನಿ ಪ್ಯಾಚ್ಗಳು ನೀವು. ಬ್ಯಾಸಿಗ್ಯಾಗ ಬಿಸಿಲು ಹೆಚ್ಚಾದ ಕೂಡ ಆ ಪಿ ಸಿ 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 company ಅದು.
ಲೇ ಕರೆ ಒಂದು ಕುಡ್ದು ಬಂದೆ ನೀನು.
ಏನು ಮಾತಾಡ್ತೀವೋ ಮಾರೇ, ನಾಗೇನಾಗತ್ಲೆ ನಾ ಏನು ಬೆನ್ನಿ ತರಿಸಿ ಇಟ್ಕೊಂಡಿ ನಾನು? ಮಧ್ಯಾಹ್ನ ಕುಡ್ದವ್ರು ಮಣ್ಣಿಗೆ ಸಹಿತ ಹೋಗೋದಿಲ್ಲ ಭಯಪ್ಪ ಅಂತ ಮಾತು ಮಾತಾಡ್ಬೇಡ ನಮಗೆ.
ಹಾ ಕುಡ್ದ್ರ ಮಾಡಿ ನೀ ಹೆಂಗ್ ಹೋಗಿಪ್ಪ? ಫುಲ್ ಕುಡ್ದು ಗಟ್ಟರ ದಂಡೆ ಮಕ್ಕೊಂಡಿರ್ತಿ, ನಿನ್ಗೆ ಎದ್ದು ಹೋಗಾಕಲ್ಲ.
ಕುಡ್ದ್ರೆ ಹಂಗೆ ಕುಡಿಬೇಕು, ಸುಮ್ಮನೆ ಮಂದಿ ಕೊಟ್ರಂತ ನಾಗೇನಾಗತ್ಲೆ ಇಟ್ಟಿಟ್ಟು ಕುಡ್ದು ಹೆಸರು ಗಳಿಸ್ಬೇಡ.
ಹಿಂಗೆ ನನ್ನ ಮಾತ್ರ ಕೇಳ್ತಾರೆ
ಪ್ಯಾಕ್ಗಳು ಕುಡ್ತಾ ಕುಡ್ದು ಎದುರಿಗೆ ಬಂದು ಉಸುಲು ಬಿಟ್ರೆ ಯಾವ ದವಾಖಾನ್ಯಾಗ ಅವ್ನು ಹಿಡಿದಿರಬಾರ್ದು. ಮುಂದಕ್ಕೆ ಒಯ್ಲಿ ಮುಂದಕ್ಕೆ ಒಯ್ಲಿ, ಹಣ ಆ ಕಡೆ ಹೋಗ್ಬೇಕು, ಮಿರಜ್ ಕಡೆ ಹೊಳ್ಳಿ ಕಡೆ ಬರಬಾರ್ದು.
ಅಪ್ಪ, ಅವ ಕುಡ್ದು ಕುಡ್ದಿಲ್ಲ ಅಂತ ಅವನ್ ಮುಂದೆ ನೀನ್ ನಿಂತ ಲಬ್ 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 ಹೊಯ್ಕೋ.
ಶುರು ಮಾಡ್ರಿ ನಮ್ಮ ಕಲ್ಯಾಣ ಕಾರ್ಯ, ನಿಮ್ಮಂತರ ಕೆಲಸ ಸಮಾಧಾನ ಐತಿ. ನಿಂತ ಲಬ ಲಬ ಹೊಯ್ಕೊಡ್ರಿ, ನಮ್ಮ ಪುಣ್ಯದಿಂದ ಏಟ್ ರೇಟ್ ಮಳೆಯಾಗಿ ಈ ವರ್ಷ ಮಂದಿ ಕೈ ಉಳ್ಳಾಗಡ್ಡಿ ಸಿಕ್ಕವ. ನೀವು ಹೊಯ್ಕೊಡ್ರಿ ಮುಂದೆ ವರ್ಷ ಉಳ್ಳಾಗಡ್ಡಿ ಎಲ್ಲ ಬೆಳ್ಳುಳ್ಳಿ ಪಾಚಿ ಸಹಿತ ಸಿಗೋದಿಲ್ಲ ಅವನು.
ಹೇಳಿದ್ರ ಸ್ವಲ್ಪ ಮಾತಾಡ ಕೇಳ. ಅಯ್ಯಪ್ಪೋ ಏನ ಗಬ್ಬನ ಆಡ್ತಿಲ್ಲ ಮಾರ ನೀನು.
ಮಾಲ ಉಳಿಸ್ಕೊಡ್ದೈತೆ ಮಾರಾಯ, ನಾರು ಏನು ಮಾಡಲ್ಲ ಅವನು. ಅದು ಮಾಲ್ ಮಿಸ್ಟೇಕಪ್ಪ, ನನ್ನ ಮಿಸ್ಟೇಕ್ ಅಂತೂ ಅಲ್ಲ.
ಕರೆ ಒಂದು ಬ್ರ್ಯಾಂಡಿ ಕುಡ್ದೇನ
ಎಲ್ಲಿ ಬ್ರ್ಯಾಂಡಿಯೋ ಇದು ಕುತ್ತಾಚ ಪತ್ತರೆಣ್ಣೆ ವಾಸನೆ ಇದೆ. ನಿನಗೆ ಬ್ರ್ಯಾಂಡಿ ವಾಸನೆ ಬಂದಂಗೆ ಬರ್ತೈತಂದ್ರೆ ನಿಮ್ಮ ತಂದೆ ಮಗಳು ಮೂಗು ಕೆಟ್ಟವು.
ಹಾ ಹೌದು.
ನನ್ನ ಹೆಸರು ಹೇಳ್ರಿ ದನದ ದವಾಖಾನೆ.
ಹಾ ಎಲ್ಲಿ? ಹಾ
ಮಾಮ ಬೋಲೆ ಜೋಕಜ್ ಅಂದ್ರೆ ನಿಮ್ಮಿಬ್ಬರನ್ನ ಒಳಗೆ ಹೋಗಿಸಿ ಅಡ್ಡ ಬಡಿಗೆ ಹೋಗೋದು, ಡಾಕ್ಟ್ರ್ ದೂರ ನಿಂತು ಕಾಲು ಪಾಲು ಜಾಡಿಸ್ಬೇಡ್ರಿ ಅಮ್ಮ.
ಹಾ
ಇದು
ವಿನ್ಯ, ಇದಂದ್ರೆ ಇಂಜೆಕ್ಷನ್ ಮಾಡೋದಾತು.
ಹ್ಞೂ ಮಾಡೋದು ಗೊತ್ತದನ?
ಇದೆಲ್ಲ ಡಗ ಡಗ
ಅಪ್ಪ ಮಕ್ಕಳಿಗೆ ದಗಡಗನ ಗೊತ್ತಿಲ್ಲ ನಿಮಗ? ದಗಡಗ ಮಾಡ್ಬೇಕು ನಿಮ್ಮ
ಡಗ ಡಗ
ಔಷಧ ಒಳಗರ ಹೋಗ್ಬೇಕ ಬೇಡ ಅವನು.
ಲೇ ಅತ್ತೆ ಅತ್ತಿ ನಮ್ಮನ್ನೇನ್ ದನದ ಪೈಕಿ ಅಂತ ತಿಳ್ಕೊಂಡೇನ?
ಆಕಿನ ಬರೋದು
ಆರು ಕೋಣದ ಮೇಲೆ ಇವೆ ಇದೊಂದು ಎಣಗಾರ ಅಂತ ಹೇಳಿ ನಿಮಗೆ.
ಹೇಳ್ದೇನ ಒಂದ್ ಮಾತು, ಇತ್ತಿತ್ಲಾಗ ತಂದಾಗ ನೆಟ್ಟಿ ಗಬ್ಬು ನಾರಾಕತ್ತ.
ಹಿಂಗ್ಯಾಕೆ ನಾ ನಮ್ದು ಯಾಕೆ ನಾಡ್ತದೆ ಸೆಂಟ್ ಇಟ್ಟಿವಿ ನಾವು. ಬಾಯ್ ಏ ಮಾಮ ಬಗಲ ಬಗಲ ಬಂದ್ರೆ ಹೊಡಿತೀವಿ.
ಇದು ಬಗಲ ನಮಗನ, ಇದಕ್ ಬಗಲ್ ಅಂತಾರ.
ಹಾಂ, ಈ ಕಡೆ ಬಂದ ಗಣೇಶ.
ಈ ಕಡೆ ಲಾಕ್ಡೌನ್ ಆಗೈತಿ, ಈ ಕಡೆ ಓಪನ್ ಆಗೈತಿ.
ಇದು ಬಗಲ್ಲ, ಅದು ಕುಗುಲ್ಲ. ಅದು
ಮಂದಿನಾರ ತಗೊಂಡ್ ತಾ ಏನ್ ಮಾಡ್ತಿದ್ದ? ಹಾ, ಹಿಂಗ ಮಾಡಿದಿ ಜೀವದ ಪರ್ಯಂತ ಹಿಂಗ
ಹಿಂಗೆ ಮಾಡಿ ಮತ್ತೆ ನಾವು ಮಾಡೋದು. ಹಿಂಗೆ ಮಾಡಿದ್ರೆ ಮತ್ತೆ ಹೆಂಗೆ ಮಾಡೋದು ಹೇಳ್ರಿ? ಹೆಂಗೆ ಹಿಂಗೆ ಮಾಡಿದೆ ಅಂತ ಇನ್ನ ಕರ್ರಗದೇನೆ ಹಿಂಗೆ ಮಾಡಿದೆ ಅಂದ್ರೆ ಹೆಂಗೆ?
ಏನ
ಬಾಯ್
ಎದಕ್ಕ
ಅಂತ ಕೆಟ್ಟ ಗಬ್ಬು ನಾರಕತ್ತ ಮಂದಿ ನಾರ ತಗೊಂಡ್ ತಾ ಏನ್ ಮಾಡ್ತಿದ್ದ?
ಬಾಯ್ ಒಂದು
ಯಾಕೆ ಹೇಳ್ತೇನೆ ಹೊಡಿಯಂದೆ ಬಾಯಿ.
ಹೇಳ, ಏನ ಹೇಳ, ಯಾವಾಗ ಹೇಳವ?
ಅದೇ ಹೇಳಕತ್ತೀನಿ ತಡ್ರಿ. ಕಿವ್ಯಾಗ ಹಾಡು ಹಾಡ್ತೀನಿ ಬರ್ರಿ.
ಯಪ್ಪ, ಹೊಸ ಹಾಡು ಯಾವಾಗ ಕಲ್ತಿಪ್ಪ?
ಹೊಸ ಹಾಡ್ತೀವಿ, ನಿಮ್ಮ ಅಪ್ಪನ ಗತ್ಲೆ ಹಳೆ ಹಾಡೋಣ
ಏ ಭಾರಿ ಹಾಡ್ತಾನ, ನಾ ಕೇಳಿಲ್ಲ.
ಆಡ್ತಾನಲ್ಲ ನಿಮ್ಮಪ್ಪ ಶ್ರಾವಣದ ಹನುಮಂತರ ಗುಡಿಯಾಗ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮಾನಿ ಕಟ್ಟಿದಿ ಜೋರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮಾನಿ ಕಟ್ಟಿದಿ ಜೋರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಅಣ್ಣ ತಮ್ಮಂದ್ರೆ ನಿನ್ನವರೇ ದಪ್ಪ, ಅಣ್ಣ ತಮ್ಮಂದ್ರೆ ನಿನ್ನವರೇ ದಪ್ಪ, ನೀ ಸತ್ತ ಮ್ಯಾಲೆ ಯಾರ್ಯಾರ ಮೇಲೆ ಹೊಕ್ಕಿ. ಓ ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಏ ಬರೋಬ್ಬರಿ ಐತಿ ನೋಡ್ರಿ. ಇದು ಗೋಕಾಕ್ ಕುರ್ಬುರ್ ಕಂಪನಿ, ಅದು ಕಲ್ಲೂರು ಕೌದಿ ಕಂಪನಿ. ಮ್ಯಾಲ ಚಲೋ ಐತಿ ನಿಮ್ಗೆ.
ನಿಮ್ ಚಲೋ ಇಲ್ಲ ಅನ್ನ ಮತ್ತೇನ್
ಇಂಥವು ಆಡ್ತೀವಿ ನಾವೆಲ್ಲ.
ಎಂತ ಮಾಡಿದೆ?
ಅಯ್ಯೋ ನಮ್ಮ ಹೊಸವ
ಅದ ಯಾವ್ದು
ಹೊಸವ
ಹೊಸದ್ ಯಾವ್ದದ ಮಗಳ ಗೊತ್ತಿಲ್ಲ ಅವಂಗ,
ಅವು ಹೊಸವ
ಸುಳ್ಳ ಹೇಳ್ತೈತಿದ.
ಸುಳ್ಳ ಹೇಳ್ತಾನ.
ಹೊಸವ
ಏ ಯಪ್ಪ, ಲಿರಿಕ್ಸ್ ಅದ ಲಿರಿಕ್ಸ್ ಯಾವ್ದು
ಹೊಸವ. ಕರ್ನಾಟಕದಾಗದ್ರಿ ಕನ್ನಡ ಮಾತಾಡ್ರಿ, ಬಾಯಾಗ ಸಗಣಿ ಗಿಣಿ ಐತೆ ನಿಮ್ಗೆ?
ಅದ?
ಸಾಹಿತ್ಯ ಅಂತ ಹೇಳ್ಬಿಡು.
ಓ, ಅದ ಸಾಹಿತ್ಯನ ಹೇಳ.
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಬಾಳಿಗೆ ಟ್ಯೂಬ್ಲೈಟ್ ಹಚ್ಚವು ನೀನೆ. ಚಕ್ಕಲ್ಲಕ್ಕ ಚಕ್ಕಪ್ಪು ಚಕ್ಕಲ್ಲಕ್ಕ ಚಕ್ಕಪ್ಪು ಚಕ್ಕಲ್ಲಕ್ಕ ಚಕ್ಕಪ್ಪು ಚಕ್ಕಲ್ಲಕ್ಕ.
ಅಂತ ಹಾಡೋದು ಎಲ್ಲಿ ಹಚ್ಚಿ ನೋಡು. ಅದ ನಾವಾದ್ರ ಭಯ ಭಕ್ತಿಯಿಂದ ಫೋಟೋದ ಹಿಂದೆ ನಿಂತ್ಕೊಂಡು, ಅಲ್ಲ ಮುಂದೆ ನಿಂತ್ಕೊಂಡು, ಗಜಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿಗೆ ಕಲ್ಪತ.
ಹಾ ಹಾ,
ಯಾವ ಯಾವ ಯಾವ
ಏನಾತು ಏನಾತು?
ಯಾವ ಇಲ್ಲಿ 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 ಕಿವ್ಯಾಗ ರಗತ್ ಬರಕತ್ತೈತೆ ನೋಡ್ರಿ.
ಏನಾತು? ಎಲ್ಲಿ ಎಲ್ಲಿವೆ? ಕಿವಿ ಎಲ್ಲೈತ್ ನಿಂದು? ಮತ್ ಇದೇನಿದು?
ಇದು ನಿಮ್ಮ ಟೂಸು
ಹೋಗೋ ಮಗಳ, ಇಂಥ ಹಾಡು ಕೇಳಿದ್ರೆ ಇವ ರಗತ್ ಬರ್ತದಂತ. ಇದೇ ತಾಯಿ ಹಾಡ್ ನೋಡು, ಪೇಟ್ ಬಂದರ್ಗತ್ತೆ. ಗಜಮುಖನೇ ಗಣಪತಿಗೆ
ನಿನಗೆ ವಂದನೆ, ನಂಬಿದವರ ಬಾಳಿಗೆ ಮೇಣಬತ್ತಿ ಚೋನೆ.
ಹೋಗೋ ಮಗಳ, ಆಗ ನೋಡಿದ್ರೆ ಟ್ಯೂಬ್ಲೈಟ್ ಅಂದ, ಈಗ ನೋಡ್ರೆ ಮ್ಯಾಣಮತ್ತಿ ಅಂತಾನ.
ನಂಬಿದವರು ಬಾಳಿಗೆ ಬೆಳಕು ತರು ನಿನ್ನೆ
ಹ್ಮ್
ಅಂತಿರ್ತೀವಲ್ಲ,
ಹೌದು.
ಅಂದಿರ್ತಿ.
ಏನ್ ಮಾಡ್ತಾನ ಮಗ ಸೊಂಡಿಯ ಸೊಂಡೆ ರಂಡಲಿ ಎಂಡ ನೋಡಿ ಜನರೇಟರ್ ಚಾಲು ಮಾಡ್ಬಿಡ ಮಮ್ಮ ಹೇಳ.
ಏನ್ ಮಾಡ್ತಾನ? ಏನಂತ?
ಮಾಮ ಹೊಕ್ಕನವ ನಾಳೆ ಲಾಸ್ಟ ಯಾಗ ಹಾಡ್ತಾನ ಓಸರು ಬಂದ್ಬಿಡ್ರಿ ಅಂತೇಳಿ ಸಾಲ.
ಹ್ಮ್ ಬ್ಯಾಡ ನಮಗ, ಬ್ಯಾಡ ಅಂದೆ,
ನಾಡ ನಾಡ
ಬ್ಯಾಡ ಅಂದ್ರೆ ನಾಡ ಬೇಡ ನಮಗ, ಒಮ್ಮೆನೂ ಬೇಡ,
ಒಮ್ಮೆ ಇಬ್ಬರಿಗೂ ಒಮ್ಮೆಮ್ಮೆ,
ಆ
ಇಬ್ಬರಿಗೆ ಒಮ್ಮೆಮ್ಮೆ ಬೇಡ,
ಒಬ್ಬರಾದ್ಮೇಲೆ ಒಬ್ರಿಗೆ.
ನನಗೂ ಬೇಡ, ನನ್ನ ಮಗಳಿಗೆ ಬೇಡ, ಬೇಡ ಬೇಡ.
ನಾಣ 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 ನಾಣ
ನೀ ಏನ್ ಹಾಡ್ತಿದಿ? ಮನೆಗ್ ಬಾ. ಆ ತೌಲ್ಯಾಗ ನೋಡು ಮಗ ಹೆಂಗ.
ನಾಣ.
ನೀ ಏನ್ ಹಾಡ್ತಿದಿ? ಮನೆಗ್ ಬಾ, ನಮ್ಮ ಅಪ್ಪನ ನಿನ್ ಕಿವ್ಯಾಗ ಹಾಡ್ತಾನ.
ನಿಮ್ಮಪ್ಪ ನಾಲ್ ತೊಡಸಿದ್ದೆ ಹಾಡೋದು ನೋಡಿಲ್ಲ ಮಗ. ಬಂಡಿ ಮ್ಯಾಗ ಗಡ್ಡೆ ನಾನೇ ಬರ್ತೇನೆ ಹಿಂಗಾಡ್ತೇವೆ ನಾವೆಲ್ಲ.
ನನ್ನ ಸುದ್ದಿ ಬಂದೆ ಅಂದ್ರೆ ನಿನ್ನ ಹೊಲ್ಲ ಮುರಿತೀನಿ ನಾನು. ಮೊನ್ನೆ ನಾರ ತಗೊಂಡ್ ತಾಯಿ ಏನ್ ಮಾಡ್ತಿದ್ದಾನು? ಏ ಅಪ್ಪ, ಹೋಗಿ ಹೋಗಿಂತ ಕುಡಕ ಇಂಥ ಉಪ್ಪತ್ತೇಪಿ ಜೊತೆ ಏನ್
ಬಲೆ
ಅಲ್ಲ ಮಗಳ,
ಮತ್?
ಬಲೆ
ಹೇ ಬಾರಪ್ಪ.
ಯವ್ವ ನನ್ನ ಮಾತು ಮಗಳ ಬಾಯ್ಲೆ, ಯವ್ವ ಏ ಬಾರ್ ಬಾಯ್ ಬಾಯ್ಲೆ.
ಬಲೆ ಬಲೆ ನಾ ಇರುತ್ತಾನೆ, ನೀ ನಿಮ್ಮ ಅಪ್ಪಗೆ ಎದುರ್ಕೋಬೇಡ. ನಿನ್ನ ಕರ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ ಮೂಲಿಗೆ ನಿಂದ್ರಿಸಿ ಅಲ್ಲ ನನಗೆ
ನನ್ನ ಮಗಳು ಹೋಗಿ ಮನಿ ಮುಟ್ಟಿದ್ಲಪ್ಪ.
ಮತ್ತೇನು ಕೈ ಆಡ್ಸೋತ್ ಜರ್ಸಿ ಹಾಕಿ ನಿಂತ ಸುಮ್ಮನೆ ನಿಂದ್ರತ್ತ. ಏ ನಿನ್ನ ಅಪ್ಪನ ಹೇಳ್ಬೇಕು ಬೇಡ, ಎಂತ ಅನಾಹುತ ಮಾಡ್ತಿದ್ದಿ ಮಗನ.
ಏನ್ ಮಾಡಕತ್ತಪ್ಪ?
ಆಕಿನ ಮಾಡಿ ನಿಂದ್ರಿಸಿ ನಿನಗ ತುರಿ ಬಿಡ.
ವಿನೋದ,
ಏನು
ಏನ
ನಾ ಕೇಳಿ ನಮ್ಮನ್ನ ಇದಕ್ಕ ನಮಗ ನಿಮಗೆ ಬರೋದು ಬಿಸಿ ಮಿರ್ಚಿ ಬಜ್ಜಿ ಚಲೋ ಮಾಡ್ತಾರಲ್ಲಿ.
ಏನ
ಹ್ಞೂ
ಏನ ಅವಿವೇಕಿ ಅಪಭ್ರಂಶ ಕುಡಿದಿಲ್ಲ ನನ್ನ ಪಾಲಿ ನೀನು.
ಯಾಕೋ ಸಣ್ಣ ಹುಡುಗ್ರು ಮಾಡಿ ಡೈರೆಕ್ಟ್ ಸಂಸ್ಕೃತನ್ಯಾಗ ಬೈತೆ ನಮಗೆ ಹೇಳಿದೆ. ಹಿಂಗೆ ಸಂಸ್ಕೃತನ್ಯಾಗ ಬೈದ್ರೆ ಯಾವ ಮಗನಿಗೆ ತಿಳಿಬೇಕು? ಬೈಪ ನಮ್ಮ ಮನುಷ್ಯ ಅದು ಯಾಚ ಕನ್ನಡದಾಗ ಎಷ್ಟು ಬೈದು ಬೈ ರೂಪಾಯಿಗೆ ಒಂದ್ರಂಗೆ ಮಾಡಿ ಬೈದು ಬಿಡೋ.
ಅವಿವೇಕಿ ಅಪಭ್ರಂಶ.
ಒಂದು ರೂಪಾಯಿ, ಎರಡು ರೂಪಾಯಿ, ಇನ್ನ ತೊಂಬತ್ತೆಂಟು ರೂಪಾಯಿ ಮಟ್ಟ ಬೈಬೇಕು ನೀ.
ಯಾಕ
ನೂರು ರೂಪಾಯಿ ಒಂದು ಒರಿಜಿನಲ್ ಚಾಯ್ಸ್ ಮಾಡ್ಯಾರ ಇಲ್ಲ ನಾವ್ರಿ ಬೆಂಕಿ ಹೋದ.
ನೋಡ್ ನೋಡ್ರಿ, ಕುಡ್ಕೊಂಡು ಐಡಿಯಾ ಹಂಗೈತೆ ನೋಡು. ನಮ್ಮ ಕಡೆದ ಬಯಸಿ ನಮ್ಮ ಕಡೆ ರೊಕ್ಕ ವಸೂಲಿ ಮಾಡಿ ಮತ್ತೆ ಬ್ರ್ಯಾಂಡಿ ಸಭೆ ಕುಡಿದು ಬರ್ತಾನ.
ಬೇಡ, ಮಂದಿ ಕಡೆ ಬಯಸು, ಏಜೆನ್ಸಿ ಮಾಡಿ ನಿನ್ನ ಕಮಿಷನ್ ಕಡೆ
ವೀಣಾದ ನನ್ನ ಮಾತು ಕೇಳು, ಮನೆಗೆ ಹೋಗು.
ಹಾಂ
ಹಾ, ಮನೆಗೆ ಹೋಗೋದು ಬರೋದು ಮಾಡ, ಸಲಿಗೆ ಬೆಳಿತೈತಿ, ಪ್ರೀತಿ ಬೆಳಿತೈತಿ.
ಮನೆಗೆ ಇಲ್ಲ
ನನ್ನ ಮಾತು ಕೇಳು.
ಇಲ್ಲ
ವಿಜ್ಞಾನ ನಿನಗೆ ಹೇಳತ್ತೀನಿ.
ಇಲ್ಲ.
ಲೇ ವಿನ್ಯ, ನಿನಗೆ ಹೇಳ್ತೀನಿ ನಾನು.
ಏನು ಹೇಳಿದೆ?
ಹೋಗೋ ನಿನ್ ಮುಂದೆ ಹೈಕೊಂಡು ಸಹ ಇಲ್ಲ ಬಿಟ್ಟೋತನ ಹೇಳಕತ್ತೀನಿ, ಇಲ್ಲ ಹೇಳು ಇಲ್ಲ ಅಂತ. ಈಗ ಹೇಳೋದು ಮತ್ತೆ ಹೇಳಂತಾನ. ಏನ್ ಹೇಳ್ಬೇಕು
ಹೇಳಿಲ್ಲ ಹೇಳಿಲ್ಲ ಅನ್ಲಿ, ಬೂಟ್ ಬೂಟ್ಲೆ ಬಡಿತೀನಿ ಮಗನ.
ಯಾರಿಗೆ?
ಹೇಳಿಲ್ಲ ಅನ್ಲಿ ಮಗ ಅವ.
ಲೇ ಹೇಳೋದು ನಾನ ಲೇ ವಿನ್ಯ.
ನನ್ನ ಎದುರಿಗೆ ಹೇಳ್ಬೇಕಲ್ಲ ಮಗನ, ಬೂಟ್ಲೆ ಬಿಡವ ನಮ್ಗ.
ಏನಂತ ವಿಜ್ಞಾನ ಹೇಳೋದು ನಾನ?
ನನ್ನ ಎದುರಿಗೆ ಹೇಳ್ಬೇಕು ಅವನವನು, ಬೂಟ್ಲೆ ಬಿಡವ.
ಏನಂತ ವಿನೋದ ನೀನು ಹೇಳೋ ನಾನ?
ನನ್ನ ಎದುರಿಗೆ ಹೇಳ್ಬೇಕು ಅವನವನು, ಬೂಟ್ಲೆ ಬಿಡವನ.
ಏನಂತ? ಈಗ ಉಪಾಧ್ಯಾಯ ಬಿಡು.
ಹ್ಞೂ ಹ್ಞೂ ಹ್ಞೂ
ಈಗ ಸೀದಾ ಮನೆಗೆ ಹೋಗು. ನನ್ನ ಮಗಳ ಮನ್ಯಾಗ ಒಬ್ಬೇಕೆ ಇರ್ತಾಳ.
ನಿನ್ನ ಏನು ತಲೆಗೆ ಹೋಗಿರ್ತಾಳ.
ನಾನು ಏನ್ ಸತ್ತಾಳ ಯಪ್ಪ,
ಮತ್ತೆ ಮಳೆಗಾಲಕ್ಕೆ ನನ್ನ ನೆನಪು ಮಾಡ್ಕೊಂಡು ಯಾಕೆ ಬರಬಾರ್ದ ಯಪ್ಪ.
ನಿನ್ನೆ ಅನ್ಕೊಂಡು ನನ್ನ ಹೆಂಡತಿ ಯಾಕೆ ಬರ್ತಾಳ?
ಅವ್ ನೀವು ಗೊತ್ತಿಲ್ಲ, ಇದ್ದಿದ್ದಿಲ್ಲ ಊರಾಗ ಅವಾಗ ಬೇರೆ ತಂಡಿಗೆ ಗೊತ್ತಾಗಲ್ಲ, ಬೇರೆ ಆಗೈತೆ ಅವಾಗ.
ಏನ್ ಗೊತ್ತಿಲ್ಲ, ಏನು ಗೊತ್ತಾಗಲ್ಲ. ಏನ್ ಹೇಳಲೇಪ್ಪ, ಕರೇನ ಹೇಳು.
ಕರೆ ಹೇಳವ, ಅತ್ತಿ ನೀ ಇಲ್ದಾಗ ನನ್ನ ಮೇಲೆ ಡಬಲ್ ತ್ರಿಬಲ್ ಪ್ರೇಮ.
ಡಬಲ್ ನಿನ್ನ ಮ್ಯಾಕೆ, ನಿನ್ನ ಮ್ಯಾಕ್ ಪ್ರೇಮ?
ಏನಂದೆ?
ನಾ ಸಣ್ಣವಿದ್ದ ನಮ್ಮ ಅಪ್ಪ ನಮ್ಮ ಸಾಲಿಲ್ಲನ,
ಪರದೇಶ ಕೂಸಂತ ಪ್ರೀತಿ ಜೋಪಾನ ಮಾಡ್ತದೆ.
ಅದಕ್ಕೆ ಮತ್ತೆ ರಾತ್ರಿ ನನ್ನ ತೆಗ್ ಬಡ್ಕೊಂಡು ಮಕ್ಕಳಕ್ಕೆ ಹುಡುಗ ಸಣ್ಣದು ಎದಿಗಿದಿ ಓಡ ಸತ್ತಿಗಿದ್ದಿದ್ದಂತ.
ನಿನ್ಯಾಕ ನೀ ನನ್ನ ಸಾಯಿ ಹೊಡಿತೀನಲ್ಲಿ
ಅದಕ್ಕೆ ಈಗ ಅತ್ತಿಗೆ ಮ್ಯಾಲೆ ನನ್ನ ನೆನಪ ಕೆಳಗಿಳಿದು ಬಂದು ಬಲಗೈಲಿ ನನಗೆ ಆಶೀರ್ವಾದ ಮಾಡಿ ಎಡಗೈಲಿ ನಿನಗೆ ಯಾಕೆ ಟಾಟ ಮಾಡಬಾರ್ದು? ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ ಟಾಟ ಮಾಡಿದ್ವಿ.
ನೋಡು. ಈ ಉಪಾಧ್ಯಾಯನ ಬಿಡು, ಸೀದಾ ಮನೆಗೆ ಹೋಗು.
ಹಾಂ ಸೀದಾ
ಹಾ, ಮನೆಗೆ ಹೋಗಿ ಸೂರ ಹಚ್ಕೊಂಡ್ಬಿಡು.
ಏನು ಮಾಡ್ಬೇಕು?
ಮನೆಗೆ ಹೋಗಿ ಸುರ್ ಸುರ ಹಚ್ಕೊಂಡ್ಬಿಡು.
ಹೋದ ಕೂಡಲೇನೆ ಬಾಗಲ ಬಾಗಲ ಏನು ತೆಗಿಯಂಗಿಲ್ಲ.
ಪಾದ್ಗಳನ್ನ ಬಾಗಿಲು ತೆಗೆದಿರ್ತದಲೇ, ಮತ್ತೆ
ಮತ್ತು ವಾದ ಕೂಡಲೇ ಸುರು ಅಂದ್ರೆ ಬಾಗಲ ತೆಗಿಲಾರ್ದ ಹೆಂಗೆ ಸುರು ಹಚ್ಕೊಳ್ಳೋದು? ನೀ ಹಂಗ ನೀ ಹಂಗ ಮಾಡ್ತಿದ್ದೇನೆ ಅತ್ತಿಗೆ
ವರ್ಣ ನಿಮ್ಮ ಅತ್ತಿ ಬಿಡ, ನಿಮ್ಮ ಅತ್ತಿ ಸತ್ತಾಳ.
ಸಾಯ ಹೊಡೆದ್ರೆ ಹೇಗೆ?
ಹಾ, ಇಕ್ಕರ್ಸಿ
ನೀವೆಲ್ಲ ಅಪ್ಪ ಮಕ್ಕಳು ಅಂತಾರ ನೀವು.
ಮತ್ತೆ ಏನ್ ಮಾಡ್ಬೇಕು ಆಗ್ಲಾರ್ದು.
ಹಾಂ, ನಿಮ್ಗೆ ಆಗಂಗಿಲ್ಲ ಪಾಪ, ಅವ್ರ ಏನು ಮಾಡಕ್ಕೆ ಸಾಧ್ಯ ಐತಿ? ಇದೊಂದು ಒಪ್ಕೊಂಡು ನಿಮ್ಗೆ ಆಗ್ಲಾರ್ದ ಅಂತ ಇಂಥ ಇಂಥ ಬೇಕು ನಮಗೀಗ.
ನಂದು ಬಿಡಲೇ ನೀ. ಈಗ ಸೀದಾ ಮನೆಗೆ ಹೋಗು,
ಮನೆಗೆ ಹೋಗ್ತೇನೆ, ಹೋದ ಕೂಡಲೇ ನೀ ಹಂಗ ಮಾಡ್ತಿದ್ದೇನೆ ಅತ್ತಿಗೆ,
ಸುರ ಹಚ್ಕೊಂಡ್ಬಿಡು. ನಿಮ್ಮ ಅತ್ತಿ ಸತ್ತಾಳ, ಹೊಳ ಮಳ ಕೇಳ್ತಿಲ್ಲ ನೀನ್ ನಿನ್ನ.
ನಿಮ್ಗೆ ಆಗಲಾರ್ದ ಬಿಡು.
ಅದು ಹೊಯ್ಕೊಂತ ಹೋಗೈತ, ಅದು ಬೆಂಕಿ ಎಟ್ಟೈತೆ, ಹೋಲ್ ಬಿಡು ಅನ್ಕೋಣಿ ಮಾಡ್ತಿ.
ಬೈಕೊಂದು ಹೋಯ್ತ, ಅದಕ್ಕೆ ಬೆಂಕಿ ಹತ್ತ.
ಹಾ ಹಾ,
ಆ
ಈಗ ಸೀದಾ ಮನೆಗೆ ಹೋಗು, ಹೋದ್ಕೊ ಸುರ ಹಚ್ಕೊಂಡ್ಬಿಡು.
ಸೀದಾ ಹೋದ ಕೂಡಲೇ
ವರ್ಣನೆ ಮಾಡೋದು
ನೀ ಹಂಗ ಮಾಡ್ತಿದ್ದೇನೆ ಅತ್ತಿಗೆ, ಹೋದ ಕೂಡಲೇ
ಏನ್ ಹಂಗ ಮಾಡ್ತಿ? ವರ್ಣನೆ ಮಾಡೋದು.
ಹೋದ ಕೂಡಲೇನೆ
ಏ ಕೆಳಗೆ ಕೆಳಗೆ ಮತ್ತೆ ಬಾಳ್ಕೊಳ್ಳಿ ನನ್ನ ಮಗ.
ಅವು ಒಮ್ಮಲಿಗೆ ಹೋದ ಕೂಡ ಹೆಂಗದ ಅವು ತೆಗಿಬೇಕಾದ್ರೆ ಬೇಡ. ಬೋರ್ಡಿನ ಡಬ್ಬಿ ಅನ್ನ ಸರ್
ಅದ್ರಾಗ ಇರ್ತೀನಿ ಹನ್ನೆರಡು ತಿಂಗಳ.
ಮತ್ತೆ ಅವು ಒಯ್ದದ್ದು ಬ್ರೆಡ್ ಪಾಕೆಟ್ ಎಲ್ಲ ಒಗದೇ ಬಿಡುದ ಸೀದಾ.
ಈಗ ಸೀದಾ ಮನೆಗೆ ಹೋಗು, ವರ್ಣನೆ ಮಾಡು.
ನೀ ಹಂಗ ಮಾಡ್ತಿದ್ದೆ?
ಹಿಮಲ ಏನು ನನ್ನ ಗಲ್ಲ, ಹಿಮಲ ಏನು ನನ್ನ ಕಣ್ಣು, ಹಿಮಲ ಏನು ನನ್ನ ಮೂಗು, ಹಿಮಲ ಏನು ನನ್ನ ತುಟಿ.
ಹೌದೌದು ಅನ್ನೆಲ್ಲ, ಹೌದೌದು ಅನ್ನೆಲ್ಲ, ಹೌದೌದು ಅನ್ನೆಲ್ಲ, ಹೌದೌದು ಅನ್ನೆಲ್ಲ, ಹೌದೌದು ಅನ್ನೆಲ್ಲ.
ಹಿಂಗ್ ವರ್ಣನೆ ಮಾಡು. ಆಕಿ ಮದುವೆಯಾಗ ಒಪ್ಕೊಂತಾಳ, ಮುಂದೆ ಮಕ್ಕಳು ಆತಾವ.
ಹೊಯ್ಕೊಂಡು ಎಲ್ಲ ನಿನ್ನ ಮುಗಿಸಿ ಹಿಂದಗಡೆ ನಾನು ಮುಗಿಸಿ
ಏ ನಿನಗೆ ಹೇಳ್ತೇನೆ, ಹೋಗಿ ನಡಿ ಮನೆಗೆ.
ಈಗ ಮನೆಗೆ ಹೊಂಟೀನಿ. ಯಾವ ಮಗ ನಾನು ತರ್ದ ತರ್ದ ನೋಡಮ್ಮ, ಬಾಯಾಗ ಮೊಣಕಾಲು ತುರುಕಿ ಬಿಡವ ಮಗನ. ಯಾವ ಮಗ ಹೇಳಿದ್ರು ಕೇಳವಲ್ಲ. ನಾ ಈಗ ಮನೆಗೆ ಹೋಗೋ ಮನೆಗೆ ಹೋಗೋ ಇಲ್ಲ. ನಿಮ್ಮಪ್ಪ ಇವತ್ತು ನಮಗೆ ಹಿಂಗೆ ಹಿಂಗೆ ಹೇಳಿ ಕಳ್ಸ್ಯಾನ, ನಾ ಇವತ್ತು ಹಿಂಗ ಮಾಡವ.
ನೀ ಹಂಗ ಮಾಡು,
ನಾ ಯಾಕೆ ಹಂಗೆ ಮಾಡಲ್ಲ, ನಾ ಬೇರೆ ಮಾಡ್ತೀನಪ್ಪ ಮಗನ.
ನೀನ್ ತಿಳ್ದಂಗ ಮಾಡೋದು.
ನನಗೆ ಹೆಂಗೂ ತಿಳಿಲಾರ್ದಂಗೆ ಇವತ್ತು ಹೆಂಗೆಲ್ಲ ಚೇಂಜ್ ಮಾಡಿಬಿಡವ ಮಗ.
ಹೋಗಿ ನಡಿ ಮನೆಗೆ.
ಹೆಂಗೆ ತಿಳಿತದ
ನೀ ಹೆಂಗ್ ತಿಳಿದ ಹಂಗ ಮಾಡೋಗ್ಲಿ.
ನನಗೆ ಹೆಂಗೂ ತಿಳಿಲಾರ್ದಂಗೆ ಮಾಡವ ನಾ ಇವತ್ತು. ನಮಗೆ ತಿಳಿದಂಗೆ ಮಾಡಂತ ಹೇಳಕ್ ನೀ ಯಾವ? ಯಾಕ ಪೆನಿ ವಿಷಯ ಅದ ಅಪ್ಪ ಮಕ್ಕಳಿಗೆ ಮಕ್ಕಳಿಗೆ ಯಾಕೋ ಬಗಲಾಗ ಹಲ್ಲು ಬರಾಕತ್ತವ ನಿಮಗ?
ನಿನಗೆಲ್ಲ ಒಂದು ಹಲ್ಲು.
ಮೂಗಿನ ತಳಗ ಮಳೆ ಕೊಡ್ದ ಬಾ, ಕೈ ಹಿಡ್ಸಿ ನೋಡ್ ಬಾ,
ಏಯ್
ಕಸಿ ಮಾಡ್ಬೇಕದ.
ಅದು ನಾನು ಮಾಡ್ಬೇಕ ನನಗೆ?
ರೂಲ್ಸ್ ಐತದು. ಮೂವತ್ತು ವರ್ಷಲಿಂದ ನಿಮ್ಮ ಅಪ್ಪ ಹೇಳಿಲ್ಲ ನಿನಗ? ಸ್ವಾದ್ರ ಮಾದಿರ ಕೈ ಆಡಿಸ್ಬೇಕು ಅಂದ್ರೆ ಬೆಳಿ ಬಟ್ಲ ಕೊಡ್ತಾರಂತ. ನೀ ಕೈ ಆಡಿಸೋದು ನಿನಗೊಂದು ಬೂಚ್ ಕೊಡ್ತೀನಿ ಬಾಟ್ಲಿ.
ನಾನ ಕೊಡ್ತೀನಪ್ಪ, ಹೋಗ್ಬಿಡು.
ಅವಾಜ್ ಮಾಡಂಗಿಲ್ಲ ಇಲ್ಲಿ. ನಾ ಮನೆಗೆ ಹೊಂಟಿನಿ ಈಗ. ನೋ ಅವಾಜ್. ಅವಾಜ್ ಬಂತು ನಿನ್ನ ಟೈಮ ಸುಮಾರು ಮಗ. ನಾ ಈಗ ಮನೆಗೆ ಹೋಗ ಮನೆಗೆ ಮನೆ ಯಾರನ್ನ ಕೇಳಿ ಕೆಮ್ಮದೆಪ್ಪ ಮುದೋಡು?
ಅಲ್ಲಿ ಅವನು ನನ್ನ ಕೆಮ್ಮತ್ತು ನಾ ಕೆಮ್ಮಿದೆ.
ಕೆಮ್ಮು ನಿನ್ನ ಹೆರದವಳ ನೀ ಕೆಮ್ಮು, ನಿಮ್ಮ ಅಪ್ಪ ಕೆಮ್ಮ, ನಿಮ್ಮ ಬಾಯಿ ನಿಮ್ಮ ಮಾತ ನಮ್ಮ ಕಿವಿಯಾಗ ಯಾಕೆ ಸಪ್ಪಳ ಬರ್ಬೇಕಪ್ಪ? ಮಮ್ಮ ಅವಾಜ್ ಮಾಡಪ್ಲೆ ಇಲ್ಲಿ ನೋ ಅವಾಜ್,
ನೋ ಸೌಂಡ್.
ಅವಾಜ್ ಬಂತು ಇವತ್ತ ನಿನ್ನ ಎಡಗಣ್ಣ ಹರಿಯತಂತ ತಿಳ್ಕೊಳ್ಳಿ ಮಗ. ನಾ ಈಗ ಮನೆಗೆ ಹೋಗುವ ಅಂದ್ರೆ ಮನೆಗೆ ಹೋಗ, ಮನೆ ಮನೆ ಬಂತು, ಮನೆ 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 ಬಂತು,
ಇಲ್ಲಿ ಅವನು ಇಲ್ಲೇ ಬಂತಪ್ಪ. ಮತ್ತೆ
ಅಲ್ಲಿ ಅವನು
ಇಲ್ಲೇ ನಿಂತಾಳಲ್ರಿ ದಿಂಗ್ರವಿಲ್ಲಿ ವಿಮಲ. ಏನು ನಿನ್ನ ಗಲ್ಲ ವಿಮಲ, ಏನು ನಿನ್ನ ಕಿಸುಮೂಗು ವಿಮಲ, ಏನು ನಿನ್ನ ಕಿಲೋಮೀಟರ್ಗೊಂದು ಹಲ್ಲು ಹಲ್ಲು.
ಏನು ನಿನ್ನ ತುಟಿ ಕೂದಲು ಬಂದವ ಅಪ್ಪ ಯಪ್ಪ.
ತಂಡಿ ಹೊಡ್ತಕ್ ಮ್ಯಾಗ ಬಂದವು.
ಬಿಡಂಗಿಲ್ಲ ನಾ ಈಗ. ಸರ್ಸು ಮಂಗಿ ಸರ್ಸು. ಉಪೇಂದ್ರ ಪಿಕ್ಚರ್ ನೋಡೋದು ಪ್ರೇಮನ್ ಜೋಡಿ ಹಂಗೆ ಮಾಡ ಹಂಗೆ ನಿನ್ನ ಕೇಡಿವಿ ಹಾಕಿ ಹಳೆ ತೆಗ್ಗೈತಲ್ಲಿ ಕುಚ್ ಕುಚ್ ಕುಚ್.
ನಡಿ
ತಡ್ಲಿ ಹಿಂಗೆ ಹೆಂಗೆ ಮಾಡ್ತಿ? ಅವಸರ ಅವಸರ ತಂಡ್ಯಾಗ ನಿನಗರ ಗಾಮ ಆಗ್ಬೇಕ ಬೇಡ.
ನಡಿ ಮನೆ. ಹಾ ಥೋ ಥೋ ಥೋ. ನೀವು ಹೇಳ್ಕೊಟ್ಟು ನಾನು ನೀವು ಮನೆಗೆ ಹೋಗಿ ನನ್ನ ಮಗಳು ವರ್ಣನೆ ಮಾಡ್ತಾನ, ದಾರಿಗೆ ಯಾರು ಕತ್ತಿ ಸಿಕ್ತಂದ್ರ ಅದಕ್ಕೂ ವರ್ಣನೆ ಮಾಡಿ ಮುತ್ತು ಕೊಟ್ಟು ಮಾತಾಡ್ಸಿ ಹೋಗ ನಿಮ್ಮ ಮಗ. ಹೊಕ್ಕೋ ನಿನ್ನ ಮಂಜಾಳ.